ಸೊ ಭಾರತದಂತಹ ದೇಶದಲ್ಲಿ, ಅದರಲ್ಲೂ ನಮ್ಮ ಕರ್ನಾಟಕದಂತಹ ರಾಜ್ಯ ಏನಿದೆ, ಇದು ಉಷ್ಣವಲಯದಲ್ಲೇ ಬರ್ತದೆ. ಹಂಗಾಗಿ ನಮ್ಮಲ್ಲಿರ್ತಕ್ಕಂಥ ಹಸು ಇರ್ಬೋದು, ಎಮ್ಮೆಗಳಿರ್ಬೋದು, ಬೇರೆ ಪ್ರಾಣಿಗಳಲ್ಲಿರ್ಬೋದು, ಉಷ್ಣಾಘಾತ ಅಂತಕ್ಕಂಥದ್ದು ಸರ್ವೇ ಸಾಮಾನ್ಯ. ಅದಾದ ತಕ್ಷಣದಲ್ಲಿ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆಗುತ್ತೆ. ಸೊ ದೇಹದಲ್ಲಿರ್ತಕ್ಕಂಥ ಹಾರ್ಮೋನ್ಗಳು ಇಂಬ್ಯಾಲೆನ್ಸ್ ಆಗಿ ಸಂತಾನೋತ್ಪತ್ತಿ ಕ್ರಿಯೆಯಲ್ಲಿ ವ್ಯತ್ಯಯ ಆಗುತ್ತೆ. ಹೀಟ್ ಸ್ಟ್ರೆಸ್ ನ ಎಮರ್ಜೆನ್ಸಿ ಮೆಜರ್ಸ್ ನಾವ್ ಏನ್ ತಗೋಬಹುದು ಅಂತ ಅಂದ್ರೆ, ಎಲ್ಲ ನನ್ನ ಡೈರಿ ರೈತ ಬಾಂಧವರಿಗೆ ಡಾಕ್ಟರ್ ಸಾದತ್ ಮಾಡುವ ನಮಸ್ಕಾರಗಳು. ಸೊ ಇವತ್ತಿನ ಸಂಚಿಕೆಯಲ್ಲಿ ಉಷ್ಣಾಘಾತ ಅಂದ್ರೆ ಹೀಟ್ ಸ್ಟ್ರೆಸ್, ಹಸುಗಳಲ್ಲಿ ಹೀಟ್ ಸ್ಟ್ರೆಸ್ ಅಂತಕ್ಕಂಥದ್ದು ಹೇಗೆ ಮಹಾಮಾರಿಯಾಗಿ ಕಾಡ್ತಾ ಇದೆ, ಅದನ್ನ ಹೇಗೆ ನಿವಾರಿಸ್ಕೋಬಹುದು ಅನ್ನೋದ್ರ ಬಗ್ಗೆ ಮಾತಾಡೋಣ. ಸೊ ಮೊದಲನೇದಾಗಿ ಏನಿದು ಹೀಟ್ ಸ್ಟ್ರೆಸ್, ಏನಿದು ಉಷ್ಣಾಘಾತ? ಉಷ್ಣಾಘಾತ ಅಂತಂದ್ರೆ ಹೈನು ರಾಸುಗಳಿರ್ಬೋದು ಅಥವಾ ಬೇರೆ ಯಾವುದೇ ಪ್ರಾಣಿಗಳಿರ್ಬೋದು, ವಾತಾವರಣದ ಉಷ್ಣತೆಯೊಂದಿಗೆ ತಮ್ಮ ದೇಹದ ಆಂತರಿಕ ಉಷ್ಣತೆಯನ್ನ ಹೊಂದಾಣಿಕೆ ಮಾಡಿಕೊಳ್ಳುವಲ್ಲಿ ವಿಫಲ ಆದ್ರೆ ಅಂತ ಹಸುಗಳಲ್ಲಿ ಉಷ್ಣಾಘಾತ ಅಥವಾ ಹೀಟ್ ಸ್ಟ್ರೆಸ್ ಅಂತಕ್ಕಂಥದ್ದು ಕಾಣಿಸ್ಕೊಳ್ಳುತ್ತೆ. ಸೊ ಭಾರತದಂತಹ ದೇಶದಲ್ಲಿ, ಅದರಲ್ಲೂ ನಮ್ಮ ಕರ್ನಾಟಕದಂತಹ ರಾಜ್ಯ ಏನಿದೆ, ಇದು ಉಷ್ಣವಲಯದಲ್ಲೇ ಬರ್ತದೆ. ಹಂಗಾಗಿ ನಮ್ಮಲ್ಲಿರ್ತಕ್ಕಂಥ ಹಸು ಇರ್ಬೋದು, ಎಮ್ಮೆಗಳಿರ್ಬೋದು, ಬೇರೆ ಪ್ರಾಣಿಗಳಲ್ಲಿರ್ಬೋದು, ಉಷ್ಣಾಘಾತ ಅಂತಕ್ಕಂಥದ್ದು ಸರ್ವೇ ಸಾಮಾನ್ಯ. ಸೊ ಏನೇನಿರಬಹುದು ಕಾರಣಗಳು ಈ ಉಷ್ಣಾಘಾತ ಆಗೋದಕ್ಕೆ ಅಂದ್ರೆ, ಮೊದಲನೇದಾಗಿ ನಾನು ಹೇಳ್ದಂಗೆ ವಾತಾವರಣದ ಉಷ್ಣತೆ, ಟೆಂಪರೇಚರ್ ಏನಾದ್ರೂ ಇಪ್ಪತ್ತೈದು ಡಿಗ್ರಿಗಿಂತ ಜಾಸ್ತಿ ಹೋಗ್ತಾ ಇದೆ, ಅದರಲ್ಲೂ ಮೂವತ್ತು ಡಿಗ್ರಿ ಸೆಲ್ಸಿಯಸ್ ಏನಾದ್ರೂ ಕ್ರಾಸ್ ಆಯ್ತಂದ್ರೆ ಸೊ ಹಸುಗಳಲ್ಲಿ ಈ ಉಷ್ಣಾಘಾತ ಅನ್ನೋದು ಕಾಣಿಸ್ಕೊಳ್ಳುತ್ತೆ. ಎರಡನೇದು ಆರ್ದ್ರತೆ, ಹ್ಯುಮಿಡಿಟಿ ಅಂತ ಹೇಳ್ತೀವಿ. ಸೊ ವಾತಾವರಣದಲ್ಲಿರ್ತಕ್ಕಂಥ ತೇವಾಂಶ ಏನಾದ್ರೂ ಸಿಕ್ಸ್ಟಿ ಪರ್ಸೆಂಟ್ಗಿಂತ ಜಾಸ್ತಿ ಹೋಗ್ತಾ ಇತ್ತು ಅಂತಂದ್ರೆ ಸೊ ಅಲ್ಲಿ ಸಹ ಈ ಹೀಟ್ ಸ್ಟ್ರೆಸ್ ಕಾಣಿಸ್ಕೊಳ್ಳುತ್ತೆ. ಇದು ಕರಾವಳಿ ಭಾಗದಲ್ಲಿ ಸರ್ವೇ ಸಾಮಾನ್ಯವಾಗಿ ಕಾಣಿಸ್ಕೊಳ್ಳುತ್ತೆ. ಮತ್ತೆ ಗುಂಪು, ಹಸುಗಳ ಗುಂಪು ಜಾಸ್ತಿ ಆಗಿರುತ್ತೆ, ಓವರ್ ಕ್ರೌಡಿಂಗ್ ಅಂತ ಹೇಳ್ತೀವಿ, ಅದಕ್ಕೆ ಸರಿಯಾದ ಗಾಳಿ ಬೆಳಕಿರೋದಿಲ್ಲ. ಹಂಗಿದ್ದಾಗ್ಲೂ ಸಹ ನಮ್ಮ ಹಸುಗಳಲ್ಲಿ ಉಷ್ಣಾಘಾತ ಕಾಣಿಸ್ಕೊಳ್ಳುತ್ತೆ. ಸೊ ನಾಲ್ಕನೆಯದಾಗಿ ಹಸುಗಳಿಗೆ ಸರಿಯಾದ ಕೊಟ್ಟಿಗೆ ಇರೋದಿಲ್ಲ, ಮತ್ತೆ ನೀರು ಒದಗಿಸೋದಿರಲ್ಲ. ಸೊ ಅಂಥ ಸಂದರ್ಭದಲ್ಲೂ ಸಹ ಈ ಉಷ್ಣಾಘಾತ ಕಾಣಿಸ್ಕೊಳ್ಳುತ್ತೆ. ಸೊ ಕೊನೆಯದಾಗಿ ತಳಿ, ತಳಿ ಅಂತಕ್ಕಂಥದ್ದು ತುಂಬಾ ಇಂಪಾರ್ಟೆಂಟು. ಈ ಹೆಚ್ ಎಫ್ ಹಸುಗಳು ಉಷ್ಣಾಘಾತಕ್ಕೆ ಜಾಸ್ತಿ ಒಳಪಡ್ತವೆ. ಅದರಲ್ಲೂ ಈ ಕಪ್ಪು ಬಣ್ಣದ ಹಸುಗಳು ಮತ್ತೆ ಕಂದು ಬಣ್ಣದ ಬ್ರೌನ್ ಕಲರ್ ಹಸುಗಳು ಏನಂತ ಹೇಳ್ತೀವಿ, ಸೊ ಇವು ತುಂಬಾನೇ ಉಷ್ಣಾಘಾತಕ್ಕೆ ಸೊ ಒಳಪಡ್ತವೆ. ಸೊ ಇದರಿಂದ ಏನಾಗುತ್ತೆ, ಈ ಉಷ್ಣಾಘಾತ ಆಗೋದ್ರಿಂದ ಅಥವಾ ಹೀಟ್ ಸ್ಟ್ರೆಸ್ ಆಗೋದ್ರಿಂದ ಏನಾಗುತ್ತೆ ಅಂತಂದ್ರೆ, ಒಂದು ನಾನು ಆಗ್ಲೇ ಹೇಳ್ದಂಗೆ ದೇಹದ ಉಷ್ಣತೆ ಹೆಚ್ಚಾಗುತ್ತೆ. ಸೊ ಆಟೋಮೆಟಿಕಲಿ ಆ ಆಹಾರ ಮತ್ತೆ ಮೇವನ್ನ ತಿಂತಕ್ಕಂತಹ ಪ್ರಮಾಣ ಕಡಿಮೆ ಆಗುತ್ತೆ, ಅದರಿಂದ ಹಾಲಿನ ಇಳುವರಿ ಕಡಿಮೆ ಆಗುತ್ತೆ. ಸೊ ಅದಾದಂತಹ ಅದಾದ ತಕ್ಷಣದಲ್ಲಿ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆಗುತ್ತೆ. ಸೊ ದೇಹದಲ್ಲಿರ್ತಕ್ಕಂಥ ಹಾರ್ಮೋನ್ಗಳು ಇಂಬ್ಯಾಲೆನ್ಸ್ ಆಗಿ ಸಂತಾನೋತ್ಪತ್ತಿ ಕ್ರಿಯೆಯಲ್ಲಿ ವ್ಯತ್ಯಯ ಆಗುತ್ತೆ. ಸೊ ರಿಪೀಟ್ ಬ್ರೀಡಿಂಗ್, ಮೂಗ್ ಬೆದೆಗೆ ಬರ್ತಕ್ಕಂಥದ್ದು ಅಥವಾ ಬೆದೆ ಲಕ್ಷಣಗಳೇ ತೋರಿಸ್ತಲೇ ಇರ್ತಕ್ಕಂಥದ್ದು, ಈ ರೀತಿ ಸಮಸ್ಯೆಗಳು ಬರ್ತವೆ. ಸೊ ಕೊನೆಯದಾಗಿ ರೋಗ ನಿರೋಧಕ ಶಕ್ತಿ ಅಂತಕ್ಕಂಥದ್ದು ಈ ಹಸುದು ಕಡಿಮೆ ಆಗುತ್ತೆ, ಕಾಂಪ್ರಮೈಸ್ ಆಗುತ್ತೆ. ಅಂತ ಸಂದರ್ಭದಲ್ಲಿ ಈ ಕೆಚ್ಚಲು ಬಾವು ಇರ್ಬೋದು, ಕಾಲ್ಬಾಯಿ ಜ್ವರ ಇರ್ಬೋದು, ಲಂಪಿ ಸ್ಕಿನ್ ಡಿಸೀಸ್ ಇರ್ಬೋದು, ಈ ತರದ ರೋಗಗಳು ಹಸುವಿಗೆ ಸುಲಭವಾಗಿ ಅಂಟ್ಕೊಳ್ತವೆ. ಸೊ ಇದೆಲ್ಲ ಕಾನ್ಸಿಕ್ವೆನ್ಸಸ್ ಅಂತ ಹೇಳ್ತೀವಿ ಮುಂದೆ ಆಗ್ತಕ್ಕಂಥದ್ದು. ಹಾಗಾದ್ರೆ ಎಮರ್ಜೆನ್ಸಿ ನಾವ್ ಏನ್ ಕಂಟ್ರೋಲ್ ಮಾಡ್ಬೋದು, ಈ ಹೀಟ್ ಸ್ಟ್ರೆಸ್ ನ ಎಮರ್ಜೆನ್ಸಿ ಮೆಜರ್ಸ್ ನಾವ್ ಏನ್ ತಗೋಬಹುದು ಅಂತ ಅಂದ್ರೆ, ಮೊದಲನೇದಾಗಿ ಹಸುನ ಸೊ ನೆರಳಲ್ಲಿ ಕಟ್ಟಬೇಕು ಅಥವಾ ಯಾವ್ದಾದ್ರು ಸರಿಯಾದ ಗಾಳಿ ಬೆಳಕಿರ್ತಕ್ಕಂತಹ ಕೊಟ್ಟಿಗೆಗೆ ತಗೊಂಡೋಗಿ ಹಸುನ ಇಮಿಡಿಯೇಟ್ ಆಗಿ ನಾವು ಶಿಫ್ಟ್ ಮಾಡ್ಬೇಕಾಗುತ್ತೆ. ಹಸು ಇರ್ಬೋದು, ಎಮ್ಮೆ ಇರ್ಬೋದು ಅಥವಾ ಯಾವುದೇ ಪ್ರಾಣಿ ಇರ್ಬೋದು, ಅದಕ್ಕೆ ತಂಪಾದ ನೀರನ್ನ ಕೊಡಬೇಕು. ಸುಮಾರು ಜನ ಬಿಸಿಲಲ್ಲಿ ಇಟ್ಬಿಡ್ತಾರೆ ನೀರನ್ನ, ಅದು ಬಿಸಿಯಾಗಿ ಹೋಗಿರುತ್ತೆ, ಕುಡಿದ್ರೆ ಸಹ ಅದರದ ದಾವರ ತೀರೋದಿಲ್ಲ. ಹಂಗಾಗಿ ತಂಪಾದ ನೀರನ್ನ ಕೊಡ್ಬೇಕಾಗತ್ತೆ. ಆದಷ್ಟು ನೀರನ್ನ ನೆರಳಲ್ಲಿ, ಮರದ ನೆರಳಲ್ಲಿ ಇಟ್ಟಿರೋದು ತುಂಬಾ ಒಳ್ಳೇದು. ಆಮೇಲೆ ನೀರಿನ ಟ್ಯಾಂಕ್ಗಳೇನಾದ್ರೂ ಓವರ್ ಹೆಡ್ ಟ್ಯಾಂಕ್ಸ್ಗಳು, ಸಿಂಟೆಕ್ಸ್ಗಳು ಆಚೆ ಇಟ್ಟಿದ್ರೆ ಅದಕ್ಕೂ ಸಹ ಗೋಣಿ ಚೀಲಗಳನ್ನ ಕಟ್ಕೋಬೇಕು, ಅದಕ್ಕೂ ತಂಪಾದ ನೀರನ್ನ ಎರಚ್ತಾ ಇರಬೇಕು. ಸೊ ಅಲ್ಲೂ ಸಹ ನೀರು ಕೂಲಾಗುತ್ತೆ. ಮತ್ತೆ ಇಂಥ ಸಂದರ್ಭದಲ್ಲಿ ದೇಹದಿಂದ ಮಿನರಲ್ಸ್ಗಳು ಲಾಸ್ ಆಗುತ್ತೆ. ಸೊ ಹಂಗಾಗಿ ಈ ಮಿನರಲ್ಸ್ಗಳನ್ನ ನಾವು ಆಹಾರದೊಂದಿಗೆ ಅಥವಾ ಮಿನರಲ್ ಮಿಕ್ಸರ್ ಅಂತ ಸಿಗ್ತದೆ. ಸೊ ಆ ಮಿನರಲ್ ಮಿಕ್ಸರ್ನ ಹಸುಗೆ ಕೊಡ್ಬೇಕಾಗತ್ತೆ. ಮತ್ತೆ ಈ ಸುಮಾರು ಈ ಹಸುಗಳು ತುಂಬಾ ಉಷ್ಣಾಘಾತಕ್ಕೆ ಒಳಗಾದಾಗ ಕೆಲವೊಂದು ಹಸುಗಳಲ್ಲೂ ಸಾವನ್ನಪ್ಪುವ ಸಾಧ್ಯತೆಯೂ ಸಹ ಇರುತ್ತೆ. ಸೊ ಅಂತ ಸಂದರ್ಭದಲ್ಲಿ ಪಶು ವೈದ್ಯರನ್ನ ಸಲಹೆ ಪಡೆದು ಇಮಿಡಿಯೇಟ್ ಆಗಿ ಅದಕ್ಕೆ I V fluids ನ ಹಾಕ್ಬೇಕಾಗತ್ತೆ. ಸೊ ಮತ್ತೆ ಇಂಥ ಸಂದರ್ಭದಲ್ಲಿ ಅವಕ್ಕೆ ಬೇರೆ ಏನು ಹ್ಯಾಂಡ್ಲಿಂಗ್ ನಾವು ಮಾಡಬಾರ್ದು. ಏನಿರುತ್ತೆ ಈ ಲಕ್ಷಣಗಳೇನಿರುತ್ತೆ, ಆ ಉಷ್ಣಾಘಾತ ಅಥವಾ ಹೀಟ್ ಸ್ಟ್ರೆಸ್ ನ ಲಕ್ಷಣಗಳೇನಿರುತ್ತೆ ಅಂತ ಅಂದ್ರೆ, ಸೊ ಹಸುಗಳು ಗಸ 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 ಅಂತ ತೇಗ್ತಾ ಇರ್ತವೆ. ಅಂದ್ರೆ ಬಾಯಿ ಓಪನ್ ಮಾಡ್ಬಿಟ್ಟು ನಾಲ್ಗೆನ ಹೊರಸೂಸಿ ಜೊಲ್ಲನ್ನ ಸುರಿಸ್ತಾ ಸೊ ತೇಗದಕ್ಕೆ ನಿಂತ್ಕತವೆ, ಅದನ್ನ ಪ್ಯಾಂಟಿಂಗ್ ಅಂತ ಹೇಳ್ತೀವಿ. ಸೊ ಇದು ಒಂದು ಮೇನ್ ಲಕ್ಷಣ. ಈ ಹಸುಗಳು ಮಲ್ಗೋದಿಲ್ಲ, ಮಲ್ಗೋದು ಕಡಿಮೆ, ನಿಂತಲ್ಲೇ ನಿಂತ್ಕೊಂಡು ಈ ರೀತಿ ಮಾಡ್ತಾ ಇರ್ತವೆ. ಮೂರನೇದಾಗಿ ಮೆಲ್ಕನ್ನ ಕಡಿಮೆ ಹಾಕ್ತವೆ, ಮೆಲ್ಕೆ ಹಾಕೋದಿಲ್ಲ ಈ ಹಸುಗಳು. ತಮ್ಮ ಸಮಯವನ್ನ ಸೊ ಏನು ಆ ಉಸಿರಾಟದಲ್ಲೇನೆ ಕಳೆದ್ ಬಿಡ್ತವೆ. ಈ ಹಸುರುಗಳ ಉಸಿರಾಟ ತುಂಬಾ ಜಾಸ್ತಿ ಇರುತ್ತೆ. ಎಷ್ಟಿರುತ್ತಪ್ಪ ಅಂತಂದ್ರೆ ಒಂದು ನಿಮಿಷಕ್ಕೆ ಸರಿ ಸುಮಾರು ಎಂಬತ್ತಕ್ಕಿಂತ ಜಾಸ್ತಿ ಸತಿ ಹಸುಗಳು ಉಸಿರನ್ನ ತಗೊಂಡು ಆಚೆ ಬಿಡ್ತಾ ಇರ್ತವೆ. ಆಮೇಲೆ ಇಂಥ ಹಸುಗಳು ಮಂಕಾಗಿರ್ತವೆ. ಸೊ ಮಂಕಾಗಿರೋದು, ಗುಂಪಿಂದ ಸೈಡಿಗೆ ಹೋಗಿ ನಿಂತ್ಕೊಳ್ತಕ್ಕಂಥದ್ದು, ಈ ರೀತಿ ಲಕ್ಷಣಗಳನ್ನ ತೋರಿಸ್ತವೆ. ಮತ್ತೆ ನೀವು ಈ ಹಸುವಿನ ದೇಹದ ಟೆಂಪರೇಚರ್, ಉಷ್ಣತೆಯನ್ನ ಚೆಕ್ ಮಾಡಿದ್ರೆ ನೂರ ಎರಡು ಡಿಗ್ರಿ, ನೂರ ಮೂರು ಡಿಗ್ರಿ ಫ್ಯಾರನ್ ಹೀಟ್ಗಿಂತ ಜಾಸ್ತಿ ಇರ್ತದೆ. ಸೊ ಈ ಎಲ್ಲ ಲಕ್ಷಣಗಳು ಈ ಎಲ್ಲ ಲಕ್ಷಣಗಳು ಅದರಲ್ಲೂ ಜೊಲ್ಲು ಸುರಿಸ್ತಕ್ಕಂಥದ್ದು, ಈ ಜೊಲ್ಲು ಅಂತಕ್ಕಂಥದ್ದು ಏನಾಗುತ್ತೆ, ಹೊಟ್ಟೆಗೆ ಹೋಗ್ಬೇಕಾಗಿರುತ್ತೆ, ಬಟ್ ಇಲ್ಲೇನಾಗ್ತಾ ಇರುತ್ತೆ, ಆಚೆ ಸುರಿಸ್ತಾ ಇರುತ್ತೆ. ಈ ರೀತಿ ಆಚೆ ಸುರಿಸಿದಾಗ ಹೊಟ್ಟೆಲಿ ಜೊಲ್ಲು ಹೋಗಿಲ್ಲ ಅಂತ ಅಂತಂದ್ರೆ ಅಲ್ಲೇನಾಗುತ್ತೆ ಅಂತಂದ್ರೆ ಅಸಿಡಿಟಿ ಆಗುತ್ತೆ, ಆಮ್ಲೀಯತೆ ಆಗುತ್ತೆ, ರುಮಿನಲ್ ಅಸಿಡೋಸಿಸ್ ಅಂತ ಹೇಳ್ತೀವಿ. ಆಗ ತಂತಾನೆ ಹಾಲಿನ ಪ್ರಮಾಣನೂ ಕಡಿಮೆ ಆಗುತ್ತೆ, ಹಾಲಿನ ಕ್ವಾಲಿಟಿನೂ ಕಡಿಮೆ ಆಗುತ್ತೆ, ಫ್ಯಾಟ್ ಎಸ್ ಎನ್ ಎಫ್ ಪ್ರಮಾಣನೂ ಸಹ ಕಡಿಮೆ ಆಗುತ್ತೆ. ಮೂರನೇದು ಹಸುಗಳಲ್ಲಿ ಕುಂಟುತನ ಅನ್ನೋ ಸಮಸ್ಯೆನೂ ಬಂದ್ಬಿಡುತ್ತೆ. ಸೊ ಇದೆಲ್ಲ ಒಂದಕ್ಕೊಂದಕ್ಕೊಂದಕ್ಕೆ ಚೈನ್ ಲಿಂಕ್ ಆಗಿರುತ್ತೆ.
ಯಾಕಪ್ಪ ಅಂದ್ರೆ ಈ ಹಸುಗಳು ನಾನು ಆಗ್ಲೇ ಹೇಳ್ದಂಗೆ ತನ್ನ ದೇಹದಲ್ಲಿರ್ತಕ್ಕಂಥ ಎಕ್ಸೆಸ್ ಹೀಟ್ ಅನ್ನ, ಎಕ್ಸೆಸ್ ಆಗಿರ್ತಕ್ಕಂಥ ಅತಿ ಹೆಚ್ಚಿರ್ತಕ್ಕಂಥ ಉಷ್ಣತೆಯನ್ನ ಹೊರಹಾಕಕ್ಕಿರ್ತಕ್ಕಂಥದ್ದು ಈ ಮೂರನೇ. ಒಂದು ಉಸಿರಾಟದ ಮುಖಾಂತರ ಆಚೆ ಹಾಕ್ಬೇಕು, ಎರಡನೇದು ಅದು ಆ ಬೆವರೋದ್ರ ಮುಖಾಂತರ ಆಚೆ ಹಾಕ್ಬೇಕು, ಮೂರನೇದು ಬಂದ್ಬಿಟ್ಟು ಪ್ಯಾಂಟಿಂಗ್ ಅಂತ ಹೇಳ್ತೀವಿ, ಓಪನ್ ಮೌತ್ ಬ್ರೀತಿಂಗ್, ಬಾಯನ್ನ ತೆಗೆದ್ಬಿಟ್ಟು ಉಸಿರಾಡೋದ್ರ ಮುಖಾಂತರ ಆಚೆ ಹಾಕ್ಬೋದು. ಹಂಗಾಗಿ ಈ ಎಲ್ಲ ಲಕ್ಷಣಗಳು ಉಷ್ಣಾಘಾತ ಅಥವಾ ಹೀಟ್ ಸ್ಟ್ರೆಸ್ಗೆ ಒಳಪಟ್ಟಿರ್ತಕ್ಕಂಥ ಹಸುಗಳಲ್ಲಿ ಸರ್ವೇ ಸಾಮಾನ್ಯವಾಗಿ ಕಂಡು ಬರುತ್ತೆ. ಸೊ ಈ ಹೈನು ರಾಶಿಗಳಲ್ಲಿ ಈ ಉಷ್ಣಾಘಾತ ಮತ್ತೆ ಈ ಬೇಸಿಗೆಯಿಂದ ಆಗ್ತಕ್ಕಂತಹ ಈ ದುಷ್ಪರಿಣಾಮಗಳನ್ನ ನಾವು ಹೆಂಗೆ ಆ ತಡೆಗಟ್ಕೋಬಹುದು ಅಂತ ಅಂದ್ರೆ, ಮೊದಲನೇದಾಗಿ ಹಸುಗಳ ಕೊಟ್ಟಿಗೆಯನ್ನ ನಾವು ಚೆನ್ನಾಗಿ ಗಾಳಿ ಬೆಳಕು ಆಡೋ ರೀತಿ ಕಟ್ಕೋಬೇಕು. ಮೊದಲನೇ ತುಂಬಾ ಇಂಪಾರ್ಟೆಂಟ್ ಆಗಿ ಏನಾಗಂದ್ರೆ, ಗಾಳಿ ಒಂದ್ ಕಡೆಯಿಂದ ಒಳಗಡೆ ಬಂದು ಆಚೆ ಹೋಗೋ ರೀತಿ ಕೊಟ್ಟಿಗೆಗಳು, ಈ ಚೈನ್ ಲಿಂಕ್ ಮೆಶ್ಗಳಿರ್ಬೋದು ಅಥವಾ ಬಿದಿರು ತಡಕೆಗಳಿರ್ಬೋದು, ಇದ್ರಲ್ಲಿ ನಾವು ಸೈಟ್ಸ್ ನ ಕಟ್ಬೇಕು. ಸೊ ಗೋಡೆಗಳಿಂದ ಕಟ್ಟಿದ್ರೆ ಸೊ ಅಲ್ಲಿ ಗಾಳಿ ಆಡೋದಿಲ್ಲ. ಅಕಸ್ಮಾತ್ ಗೋಡೆಯಿಂದ ಕಟ್ಟಿದೀವಿ ಅಂತಂದ್ರೆ ತುಂಬಾ ದೊಡ್ಡದ ಕಿಟಕಿಗಳನ್ನ ನಾವು ಅಲ್ಲಿ ಅಳವಡಿಸ್ಬೇಕಾಗತ್ತೆ. ಆಮೇಲೆ ಶೆಡ್ನ ಸುತ್ತಲೂ ನಾವು ಈ ಬಹು ಸಮಯ ನೆರಳು ಕೊಡ್ತಕ್ಕಂತಹ ಗಿಡಗಳು, ಈ ಮಳೆ ಮರ ಇರ್ಬೋದು, ಗಸಗಸೆ ಗಿಡ ಇರ್ಬೋದು, ಅಥವಾ ಕಾಡು ಬಾದಾಮಿ ಗಿಡ ಇರ್ಬೋದು, ಈ ತರ ಗಿಡಗಳನ್ನ ನಾವು ನೆಡೋದ್ರಿಂದ ಅಲ್ಲೇನಾಗುತ್ತೆ, ನೆರಳಿರುತ್ತೆ. ಆಮೇಲೆ ಈ ಎಚ್ ಎಫ್ ಹಸುಗಳು ಬಹುಬೇಗ ಉಷ್ಣಾಘಾತಕ್ಕೆ ಒಳಗಾಗ್ತವೆ. ಸೊ ಹಂಗಾಗಿ ಅಂತ ಹಸುಗಳಲ್ಲಿ ಈ ಗೋಣಿ ಚೀಲಗಳಿರ್ಬೋದು ಅಥವಾ ಮನೇಲಿರ್ತಕ್ಕಂತಹ ಬಟ್ಟೆಯನ್ನ ನೀರಿನಲ್ಲಿ ಅದ್ದಿ ಹಸುವಿನ ಬೆನ್ ಮೇಲೆ ಹಾಕ್ಬೇಕಾಗತ್ತೆ. ಸೊ ಬಹು ಸಮಯ ಎಸ್ಪೆಷಲಿ ಮಧ್ಯಾಹ್ನದ ಟೈಮಲ್ಲಿ ಅದ್ರ ಮೇಲೆ ನೀರನ್ನ ಹೊಡಿತಾ ಇರಬೇಕು. ಆಮೇಲೆ ನಮ್ಮಲ್ಲಿ ಸಾಧ್ಯವಾದಷ್ಟು ಐದು ಹಸು ಹತ್ತು ಹಸು ಯಾರಾದ್ರೂ ಕಟ್ಟಿದ್ರೆ ಸೊ ನಾವು ಇಲ್ಲಿ ಮೈಕ್ರೋ ಸ್ಪ್ರಿಂಕ್ಲರ್ಸ್ ನ ಅಳವಡಿಸ್ಬೇಕಾಗತ್ತೆ. ಸೊ ಇಲ್ಲಿ ಎರಡು ತರದ ಉಷ್ಣಾಘಾತ ಆಗುತ್ತೆ. ಒಂದು ತರದ ಉಷ್ಣಾಘಾತ ಬಂದ್ಬಿಟ್ಟು ಒಣ ಹವೆಯಿಂದ ಇರುತ್ತೆ, ಅದ್ರಲ್ಲಿ ಯಾವುದೇ ಆರ್ದ್ರತೆ, ಹ್ಯುಮಿಡಿಟಿ ಅಥವಾ ತೇವಾಂಶ ಇರೋದಿಲ್ಲ. ಸೊ ಅಂತ ಸಮಯದಲ್ಲಿ ಸ್ಪ್ರಿಂಕ್ಲರ್ಸ್ಗಳು ಮಿಸ್ಟ್ ತುಂಬಾ ಚೆನ್ನಾಗಿ ಕೆಲಸ ಮಾಡುತ್ತೆ. ಸೊ ಅಲ್ಲಿ ಮಿಸ್ಟ್ ಬರುತ್ತೆ, ಮಿಸ್ಟ್ ಬಂದ್ಬಿಟ್ಟು ಹಸುನ ತಂಪು ಮಾಡುತ್ತೆ. ಅದು ಮಿಸ್ಟ್ ಹೇಗ್ ಬೀಳ್ಬೇಕಂದ್ರೆ ಸಣ್ಣದಾಗಿ ಬೀಳ್ಬೇಕದು. ಸೊ ಆ ರೀತಿ ಬಿತ್ತು ಅಂತಂದ್ರೆ ಹೆಲ್ಪ್ ಆಗುತ್ತೆ. ಎರಡನೇದು ಆ ಈ ಹಸಿ ಅಥವಾ ತೇವಾಂಶ ಭರಿತವಾದಂತಹ ಉಷ್ಣಾಘಾತ, ಹ್ಯುಮಿಡಿಟಿ ಫುಲ್ ಅಂದ್ರೆ ಯಾವಾಗ ಕರಾವಳಿ ಭಾಗದಲ್ಲಾಗುತ್ತೆ. ಎರಡನೇದು ಮಳೆ ಬಂದು ಬಿಟ್ಟಂತಹ ನೆಕ್ಸ್ಟ್ ದಿನಗಳಲ್ಲಿ ಬಿಸಿಲು ಹೊಡೆದಾಗ ಏನು ಉಷ್ಣಾಘಾತ ಆಗುತ್ತೆ, ಸೊ ಅದರಲ್ಲಿ ಹ್ಯುಮಿಡಿಟಿ ಜಾಸ್ತಿ ಇರುತ್ತೆ. ಸೊ ಅಂತಹ ಉಷ್ಣಾಘಾತಕ್ಕೆ ಫ್ಯಾನ್ಗಳು ವರ್ಕ್ ಆಗುತ್ತೆ. ಸೊ ಇವೆರಡು ನಮ್ಗೆ ಬಹುಮುಖ್ಯವಾಗಿ ಗೊತ್ತಿರಬೇಕು. ಆದಷ್ಟು ಈ ಸ್ಪ್ರಿಂಕ್ಲರ್ಸ್ ಆದ್ರೆ ಪ್ರತಿ ಅರ್ಧ ಗಂಟೆಗೆ ಅಥವಾ ಗಂಟೆಗೆ ಐದು ನಿಮಿಷದ ತನಕ ಹಸುವಿನ ಮೈ ಮೇಲೆ ನೀರನ್ನ ಚಿಮುಕಿಸ್ತಾ ಇರ್ಬೇಕು. ಆಮೇಲೆ ಯಾರಾದ್ರೂ ಹಸುಗಳನ್ನ ಹೊಲದಲ್ಲಿ ಮೇಯಿಸೋದು ಅಥವಾ ಗೋಮಾಳಗಳಿಗೆ ಮೇಯಿಸುವಂತಹ ಪದ್ಧತಿಯನ್ನ ಅನುಸರಿಸ್ತಾ ಇದ್ರೆ ಆದಷ್ಟು ತಂಪಾದ ಹೊತ್ತಿನಲ್ಲಿ ಬೆಳಗ್ಗೆ ಹಾಲು ಕರೆದ ತಕ್ಷಣ ಇಮಿಡಿಯೇಟ್ ಆಗಿ ಮೇಯಕ್ ಬಿಡ್ಬೇಕು. ಹತ್ತು ಹನ್ನೊಂದು ಗಂಟೆ ಒಳಗಡೆ ಅವು ತಮ್ಮ ಕೊಟ್ಟಿಗೆಗೆ ಬಂದ್ಬಿಟ್ಟು ಇರ್ಬೇಕಾಗತ್ತೆ. ಸೊ ಆ ರೀತಿ ನೋಡ್ಕೋಬೇಕು, ತಂಪಾದ ಹೊತ್ತಲ್ಲೇ ಅದಕ್ಕೆ ಮೇಯಿಸ್ಬೇಕಾಗತ್ತೆ. ಆಮೇಲೆ ಈ ಬೇಸಿಗೆ ಸಮಯದಲ್ಲಿ ಹಸುಗಳಿಗೆ ಸಮತೋಲಿತ ಪಶು ಆಹಾರವನ್ನ ನೀಡಬೇಕು.
ಆಮೇಲೆ ರಸ್ಮೇವು, ಸೊ ಯಾಕಂದ್ರೆ ಹಸಿ ಮೇವು ಆ ಭಾಗ ಆ ಟೈಮಲ್ಲಿ ಸಿಗೋದಿಲ್ಲ, ಹಂಗಾಗಿ ಮೇವನ್ನ ಕ್ರೋಢೀಕರಿಸಿರ್ಬೇಕು, ಶೇಖರಿಸಿಟ್ಟಿರ್ಬೇಕು. ರಸ್ಮೇವಿನ ವಿಧಾನದಲ್ಲಿರ್ಬೋದು ಅಥವಾ ಹೇ ಅಂತ ಹೇಳ್ತೀವಿ ಆ ವಿಧಾನದಲ್ಲಿರ್ಬೋದು. ಈ ಗುಣಮಟ್ಟದ ಮೇವನ್ನ ಶೇಖರಿಸಿಟ್ಬಿಟ್ಟು ಹಸುಗಳಿಗೆ ಕೊಟ್ಟಿದ್ದೆ ಆದ್ರೆ ಈ ಉಷ್ಣಾಘಾತದಿಂದ ಹಸುಗಳನ್ನ ನಾವು ತಪ್ಪಿಸ್ಬೋದು. ಮತ್ತೆ ಈ ಹಸುಗಳು ಜೊಲ್ಲನ್ನ ಸುರಿಸೋದ್ರಿಂದ ಸಾಕಷ್ಟು ಮಿನರಲ್ಸು, ಎಲೆಕ್ಟ್ರೋಲೈಟ್ಸು ದೇಹದಿಂದ ಹೊರಟೋಗಿರ್ತವೆ. ಹಂಗಾಗಿ ಅಂತ ಸಂದರ್ಭದಲ್ಲಿ ಮಿನರಲ್ಸು ಮತ್ತೆ ಲಿವರ್ ಮೇಲೆ ತುಂಬಾ ಹೊಡೆತ ಕೊಟ್ಟಿರೋದ್ರಿಂದ ಈ ಉಷ್ಣಾಘಾತ ಅಂತಕ್ಕಂಥದ್ದು ನಮ್ಗೆ ಲಿವರ್ ಸಪ್ಲಿಮೆಂಟ್ಸ್ ನ ಕೊಡ್ಬೇಕಾಗತ್ತೆ. ಲಿವರ್ ಟಾನಿಕ್ ಇರ್ಬೋದು, ಬೈಪಾಸ್ ಫ್ಯಾಟು, ಬೈಪಾಸ್ ಪ್ರೋಟೀನು, ಈ ರೀತಿಯ ಆ ಪೂರಕಗಳನ್ನ ಹಸುಗಳಿಗೆ ಒದಗಿಸ್ಬೇಕಾಗತ್ತೆ. ಇದಕ್ಕೊಂದು ಉತ್ತಮ ಎಕ್ಸಾಂಪಲ್ ಅಂದ್ರೆ ಡೈರಿ ಫಾರ್ಚೂನ್, ಅದನ್ನು ಸಹ ನೀವು ಕೊಡಬಹುದು. ಆಮೇಲೆ ಹಸುಗಳಿಗೆ ತಂಪಾದ ನೀರು ಟ್ವೆಂಟಿ ಫೋರ್ ಬಾರ್ ಸೆವೆನ್ ದಿನದ ಇಪ್ಪತ್ನಾಲ್ಕು ಗಂಟೆನೂ ಅದಕ್ಕೆ ಒದಗಿಸೋ ರೀತಿ ಆ ನಾವು ಕಾಪಾಡ್ಕೊಳ್ಬೇಕಾಗತ್ತೆ. ಆಮೇಲೆ ಶೆಡ್ನ ಮೇಲ್ಭಾಗದಲ್ಲಿ ಸೊ ನಾವು ತೆಂಗಿನ ಗರಿಗಳಿರ್ಬೋದು ಅಥವಾ ಗೋಣಿ ಚೀಲಗಳನ್ನಾದ್ರೂ ಹಾಕಿ ತುಂಬಾ ಬಿಸಿಲಿತ್ತಂತಂದ್ರೆ ಅದ್ರ ಮೇಲೆ ನೀರನ್ನ ಹಾಕ್ಬೇಕಾಗತ್ತೆ. ಆಮೇಲೆ ಜಂತುನಾಶಕ ಔಷಧಿನೂ ಸಹ ಈ ಬೇಸಿಗೆ ಶುರುವಾಗಕ್ಕಿಂತ ಮುಂಚೆ ಒಂದ್ಸತಿ ಜಂತುನಾಶಕ ಔಷಧಿನ ಕೊಟ್ರೆ ತುಂಬಾ ಒಳ್ಳೇದು. ಇದಕ್ಕೆ ಪಶುವೈದ್ಯರನ್ನ ಸಲಹೆ ಪಡ್ಕೊಂಡು ಯಾವ ಜಂತುನಾಶಕ ಔಷಧಿನ ಹಾಕ್ಬೇಕು ಅನ್ನೋದನ್ನ ನೀವು ಪಾಲಿಸ್ಬೇಕಾಗತ್ತೆ. ಆಮೇಲೆ ನಾನು ಆಗ್ಲೇ ಹೇಳ್ದಂಗೆ ರೋಗ ನಿರೋಧಕ ಶಕ್ತಿ ಕಡಿಮೆ ಆಗುತ್ತೆ, ಹಂಗಾಗಿ ಹಸುಗಳಲ್ಲಿ ಈ ಕಾಯಿಲೆಗಳು ಉಲ್ಬಣ ಆಗ್ತವೆ. ಅದರಲ್ಲೂ ಕಾಲ್ಬಾಯ್ ಜ್ವರ, ಲಂಪಿ ಸ್ಕಿನ್ ಡಿಸೀಸು, ಆಮೇಲೆ ಹೆಮರೇಜಿಕ್ ಸೆಪ್ಟಿಸಿಮಿಯಾ ಅಂತ ಎಲ್ಲ ಹೇಳ್ತೀವಿ. ಈ ಕಾಯಿಲೆಗಳಿಗೆ ಬೇಸಿಗೆ ಶುರುವಾಗಕ್ಕಿಂತ ಮುಂಚೆನೆ ನಾವು ಲಸಿಕೆಗಳನ್ನ, ವ್ಯಾಕ್ಸಿನೇಷನ್ಸ್ ನ ಮಾಡಿಸ್ಕೊಳ್ಳೋದು ತುಂಬಾನೇ ಉತ್ತಮ. ಆಮೇಲೆ ಪದೇ ಪದೇ ಹೀಟ್ ಸ್ಟ್ರೆಸ್ಗೆ ಒಳಗಾಗಿರ್ತಕ್ಕಂಥ ಹಸುಗಳಿಗೆ ನಾವೇನ್ ಮಾಡ್ಬೇಕಪ್ಪ ಅಂತಂದ್ರೆ ಮನೆಯಲ್ಲಿ ಇರ್ತಕ್ಕಂತಹ ಎರಳಿಕಾಯಿ ಇರ್ಬೋದು ಅಥವಾ ನಿಂಬೆ ಹಣ್ಣು ಇರ್ಬೋದು. ಎರಳಿಕಾಯಿ ಆದ್ರೆ ಒಂದು, ನಿಂಬೆ ಹಣ್ಣು ಆದ್ರೆ ಎರಡು. ಸೊ ಅದನ್ನ ಒಂದು ಲೀಟರ್ ಅಥವಾ ಎರಡು ಲೀಟರ್ ನೀರಿನಲ್ಲಿ ಹಿಂಡ್ಬಿಟ್ಟು ಅದಕ್ಕೆ ಐವತ್ತರಿಂದ ನೂರು ಗ್ರಾಮ್ ಅಷ್ಟು ಸೋಡಾ, ಸೊ ಅಡುಗೆ ಸೋಡಾ ಏನಿದೆ ಅಡುಗೆ ಸೋಡಾನ ಮಿಕ್ಸ್ ಮಾಡಿ ಈ ಒಂದು ಪಾನಕನ ತಯಾರಿಸಿ ಹಸುಗೆ ಬಿಸಿಲು ಶುರುವಾಗಕ್ಕಿಂತ ಮುಂಚೆ ಒಂಬತ್ತರಿಂದ ಹನ್ನೊಂದು ಗಂಟೆ ಈ ಮಧ್ಯದಲ್ಲಿ ಕೊಡೋದ್ರಿಂದ ಉಷ್ಣಾಘಾತನ ನಾವು ತಪ್ಪಿಸಬಹುದು. ಆಮೇಲೆ ಈ ಬಿಸಿಲಿನ ಸಮಯದಲ್ಲಿ ಇನ್ನೊಂದೇನಪ್ಪಾ ಆಗುತ್ತೆ ಅಂತಂದ್ರೆ ತುಂಬಾ ಜನ ಹಸುಗಳನ್ನ ಖರೀದಿ ಮಾಡೋದಕ್ಕೆ ಹೋಗ್ತಾರೆ ಅಥವಾ ಸಾಗಾಣಿಕೆ ಮಾಡ್ತಾರೆ. ಇದನ್ನ ನಾವು ತಡೆಗಟ್ಟಬೇಕು. ಆದಷ್ಟು ಬೇಸಿಗೆ ಸಮಯದಲ್ಲಿ ಹಸುಗಳನ್ನ ಖರೀದಿ ಮಾಡಬಾರ್ದು. ಅಕಸ್ಮಾತ್ ಖರೀದಿ ಮಾಡಿದ್ರು ಸಾಗಾಣಿಕೆ ಮಾತ್ರ ತುಂಬಾ ಏನು ಆ ತಂಪಾದ ಸಮಯದಲ್ಲೇ ಮಾಡ್ಬೇಕು. ಬೆಳಗಿನ ಜಾವದಲ್ಲಿ ಅಥವಾ ರಾತ್ರಿ ಸಮಯದಲ್ಲಿ, ಸೊ ಅಥವಾ ಸಂಜೆ ಸಮಯದಲ್ಲಿ ಇವನ್ನ ಏನು ಸಾಗಾಣಿಕೆ ಮಾಡ್ಬೇಕು. ಇಲ್ಲ ಅಂದ್ರೆ ಹಸುಗಳಲ್ಲಿ ಖಂಡಿತವಾಗ್ಲೂ ಉಷ್ಣಾಘಾತ ಕಾಣಿಸ್ಕೊಳ್ಳುತ್ತೆ, ಹಂಗಾಗಿ ಕಾಯಿಲೆಗಳು ಉಲ್ಬಣ ಆಗ್ತವೆ. ಕೊನೆಯದಾಗಿ ಈ ಬೇಸಿಗೆ ಕಾಲದಲ್ಲಿ ಇನ್ನೊಂದು ಕಾಡೋ ದೊಡ್ಡ ಸಮಸ್ಯೆ ಅಂತಂದ್ರೆ ಉಣ್ಣೆಯ ಬಾಧೆ. ಹಸುವಿನ ದೇಹದ ಮೇಲೆ ಇರ್ತಕ್ಕಂತಹ ಉಣ್ಣೆಗಳು. ಈ ಉಣ್ಣೆಗಳಿಂದ ಏನಾಗುತ್ತೆ, ಹಸುಗಳಲ್ಲಿ ಮಾರಣಾಂತಿಕ ಕಾಯಿಲೆಗಳು ಬರ್ತವೆ. ಬೇಬಿಷಿಯಾ, ಥೈಲೇರಿಯಾ, ಅನಾಪ್ಲಾಸ್ಮಾ ಅಂತ ಹೇಳ್ತೀವಿ. ಈ ರೀತಿಯ ಉಣ್ಣೆ ಜ್ವರಗಳು ಬರ್ತವೆ. ಸೊ ಈ ಜ್ವರ ಬಂತಂದ್ರೆ ಹಸು ಸುಮಾರು ಸತಿ ಬದುಕದೆ ಹೆಚ್ಚಾಗಿರುತ್ತೆ. ಹಂಗಾಗಿ ಸೊ ಬೇಸಿಗೆ ಶುರು ಆಗ್ತಿದೆ ಅಥವಾ ಬೇಸಿಗೆ ಸಮಯದಲ್ಲಿ ಆ ಪಶುವೈದ್ಯರ ಸಲಹೆನ ಪಡೆದು ಉಣ್ಣೆನಾಶಕ ಔಷಧಿಗಳು ಅಥವಾ ಸೋಪ್ಗಳು ಬರ್ತವೆ, ಅದನ್ನ ತರಿಸ್ಕೊಂಡು ಅದನ್ನ ಹಚ್ಚಿ ಉಣ್ಣೆಯಿಂದ ಹಸುವಿನ ದೇಹವನ್ನ ಮುಕ್ತಗೊಳಿಸ್ಬೇಕು. ಸೊ ಈ ಎಲ್ಲ ವಿಧಾನಗಳನ್ನ ಪರ್ಮನೆಂಟ್ ಆಗಿ ಪಾಲಿಸೋದ್ರಿಂದ ನಮ್ಮ ಹಸುಗಳಲ್ಲಿ ಯಾವುದೇ ಉಷ್ಣಾಘಾತದಿಂದ ಆಗ್ತಕ್ಕಂತಹ ತೊಂದರೆಗಳನ್ನ ನಾವು ತಡೆಗಟ್ಟಬಹುದು. ಮತ್ತೆ ಹಾಲಿನ ಇಳುವರಿಯಲ್ಲಿ ಇಳಿತವನ್ನ ನೋಡದೆ ಆ, ಒಳ್ಳೆಯ ಹಾಲಿನ ಉತ್ಪಾದನೆಯನ್ನ ಗಳಿಸ್ಬೋದು. ಉತ್ತಮ ಗುಣಮಟ್ಟದ ಹಾಲಿನ ಉತ್ಪಾದನೆಯನ್ನ ಮಾಡಿ ರೈತ ಸಂತೃಪ್ತವಾದ ಹೈನುಗಾರಿಕೆಯನ್ನ ನಡೆಸ್ಬೋದು. ಧನ್ಯವಾದಗಳು.